ಅಭಯಾರಣ್ಯವನ್ನ ಅಭಯಾರಣ್ಯವನ್ನ ಹುಲಿ ಸಂರಕ್ಷಿತ ಪ್ರದೇಶ ಅನ್ನುವ ಘೋಷಣೆ ಮಾಡಬೇಕು ಅನ್ನುವ ಒಂದು ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಇದೆ. ಈ ಹಿಂದೆ ಏನು ನಮ್ಮಲ್ಲಿ ಅಭಯಾರಣ್ಯಗಳು ಸಾವಿರದ ಒಂಬೈನೂರ ನಾಲ್ಕು ಆ ಸಂದರ್ಭದಲ್ಲಿ ಮಲೆ ಮಹದೇಶ್ವರ ಆ, ಮೀಸಲು ಅರಣ್ಯ, ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತೀವಿ ಅದು. ಆಮೇಲೆ ಆ, ನಮ್ದು ಯಡಿಯಾರಹಳ್ಳಿ ರಿಸರ್ವ್ ಫಾರೆಸ್ಟ್, ಹಾಗೇನೆ ಹನೂರು ರಿಸರ್ವ್ ಫಾರೆಸ್ಟ್, ಈ ಪ್ರದೇಶಗಳನ್ನೆಲ್ಲ ಸೇರಿ ಆವಾಗಲೇ ಘೋಷಣೆ ಆಗಿದೆ ರಿಸರ್ವ್ ಫಾರೆಸ್ಟ್ ಅಂತ. ಎರಡ್ ಸಾವಿರದ ಹದಿಮೂರನೇ ಸಾಲಿನಲ್ಲಿ ಇವುಗಳನ್ನೆಲ್ಲ ಸೇರಿಸಿ ಸುಮಾರು ಒಂಬೈನೂರ ಮೂವತ್ನಾಲ್ಕು ಚದರ ಕಿಲೋಮೀಟರ್ ಪ್ರದೇಶವನ್ನ ಆ, ಮಲೆ ಮಹದೇಶ್ವರ ಅಭಯಾರಣ್ಯ ಅಂತ ಘೋಷಣೆ ಮಾಡಲಾಗಿರುತ್ತೆ. ಅದರ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಮಲೆ ಮಹದೇಶ್ವರ ಅಭಯಾರಣ್ಯದ ಪರಿಸರ ಸೂಕ್ಷ್ಮ ವಲಯವನ್ನ, ಏನು ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುತ್ತೆ ಒಂದು ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶವನ್ನ ಪರಿಸರ ಸೂಕ್ಷ್ಮ ವಲಯ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಈಗ ಏನು ಸರ್ಕಾರದ ಮುಂದೆ ಏನು ಆ, ಪ್ರಸ್ತಾವನೆ ಇದೆ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡೋದ್ರ ಬಗ್ಗೆ, ಇದನ್ನ ಈ ಹಿಂದೆನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ಕೇಂದ್ರ ಸರ್ಕಾರದ ಎನ್ ಟಿ ಸಿ ಎ ಅಂತ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ಇದಕ್ಕೆ ಅಧ್ಯಕ್ಷರು ಮಾನ್ಯ ಪ್ರಧಾನಮಂತ್ರಿಗಳಿರ್ತಾರೆ. ಈ ಸ ಈ ಸಮಿತಿಯು ಇದಕ್ಕೆ ಅನುಮೋದನೆಯನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ದು, ರಾಜ್ಯ ಸರ್ಕಾರದ ಹಂತದಲ್ಲಿ ಇದು ತೀರ್ಮಾನ ಆಗಲಿಕ್ಕೆ ಬಾಕಿ ಇದೆ. ಈ ಸಂದರ್ಭದಲ್ಲಿ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಈಚೆಗೆ ಏನು ಇಲ್ಲಿ ಆರು ಹುಲಿಗಳ ಒಂದು ಹತ್ಯೆ ಪ್ರಕರಣ ಆದ ನಂತರ ಈ ಇದು ಮತ್ತೆ ಮುನ್ನೆಲೆಗೆ ಬಂದು ಪುನಃ ಇದನ್ನ ಘೋಷಣೆ ಮಾಡಬೇಕು ಅನ್ನುವ ಎಲ್ಲ ಕಡೆ ಕೂಗು ಮತ್ತೆ ಕೆಲವು ಕಡೆ ಅದನ್ನ ಪ್ರಸ್ತಾವನೆ, ಅದಕ್ಕೆ ಪರ ವಿರೋಧ ಇವೆಲ್ಲ ನಡೆದಾಗ ಸರ್ಕಾರ ನಮಗೆ ಏನು ನಿರ್ದೇಶನ ಕೊಡ್ತು ಅಂದ್ರೆ, ನೀವು ನಿಮ್ಮ ವ್ಯಾಪ್ತಿಯ ಜನ ಆ ಪ್ರದೇಶಗಳಲ್ಲಿ ಆ ಇವರ ಸಂಗ್ರಹ ಮಾಹಿತಿಯನ್ನ, ಜನಾಭಿಪ್ರಾಯವನ್ನ ತೆಗೆದುಕೊಂಡು ನಮಗೆ ವರದಿ ಕೊಡಿ ಅಂತೇಳಿ ಸರ್ಕಾರ ನಮಗೆ ಒಂದು ಸೂಚನೆಯನ್ನ ನೀಡಿದ ಮೇರೆಗೆ ಈ ದಿವಸ ನಾವು ಆ, ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಹಾಗೂ ಮಧ್ಯಾಹ್ನ ಹನೂರಿನಲ್ಲಿ ಒಂದು ಜನರಿಂದ ಮಾಹಿತಿಯನ್ನ, ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವಂತಹ ಒಂದು ಕಾರ್ಯಕ್ರಮವನ್ನ ನಿಗದಿಪಡಿಸಿಕೊಂಡಿದ್ದೀವಿ. ಈ ಸಭೆಗೆ ಮತ್ತೊಮ್ಮೆ ನಾನು ಆ, ವೇದಿಕೆಯ ವೇದಿಕೆಯ ಮೇಲೆ ಇರ್ತಕ್ಕಂತಹ ಸ್ವಾಮಿಗಳು ಹಾಗೂ ಇತರ ಗಣ್ಯರನ್ನ ಸ್ವಾಗತಿಸ್ತೇನೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ರೈತ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತೆ ಎಲ್ಲ ಸಾರ್ವಜನಿಕರು, ಈ ಭಾಗದ ಆ, ಬೇಡಗಂಪಣ ಆ, ಸಮುದಾಯದ ಜನ, ಹಾಗೆಯೇ ಆ, ಸೋಲಿಗ ಸಮುದಾಯದ ಜನ ಮತ್ತೆ ಎಲ್ಲ ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ನಾನು ಹೇಳಿ ನಂತರ ಆ, ಒಬ್ಬೊಬ್ಬರನ್ನೇ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಆ ಅಭಿಪ್ರಾಯವನ್ನ ನಾವು ಆ, ಆ, ಏನು ವಿಡಿಯೋ ದಾಖಲೆ ಮಾಡ್ಕೊಳ್ತೀವಿ. ಹಾಗೆ ನಾವು ಆ ಟಿಪ್ಪಣಿ ಮಾಡಿಕೊಂಡು ಅದನ್ನ ಯಥಾವತ್ತಾಗಿ ಸರ್ಕಾರಕ್ಕೆ ಸಲ್ಲಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ನಮ್ಮ ಏನು ಸಂವಿಧಾನ, ಭಾರತದ ಸಂವಿಧಾನ ಇದೆ, ಅದಕ್ಕೆ ನಮ್ಮೆಲ್ಲರ ಒಂದು ಆ ನಮ್ಮ ಮುನ್ನು ನಮಗೆ ಒಂದು ದಿಕ್ಕು ಅಥವಾ ನಮ್ಮ ಬೈಬಲ್ ತರ ಅಥವಾ ಕುರಾನ್ ತರ ಅಥವಾ ಭಗವದ್ಗೀತೆ ತರ. ಈ ನಮ್ಮ ಸಂವಿಧಾನದಲ್ಲಿ ಏನ್ ಹೇಳಿದೆ ಅಂದ್ರೆ ನಲವತ್ತೆಂಟು ಎ ಸೆಕ್ಷನ್ ಅಲ್ಲಿ ಏನು ನಮ್ಮ ಪರಿಸರ, ಅರಣ್ಯ ಮತ್ತು ವನ್ಯಜೀವಿಗಳನ್ನ ಕಾಪಾಡೋದು ಮತ್ತೆ ಅದನ್ನ ಅಭಿವೃದ್ಧಿಗೊಳಿಸೋದು ಎಲ್ಲರ ಕರ್ತವ್ಯ, ರಾಜ್ಯ ಸರ್ಕಾರದ ಕರ್ತವ್ಯ ಅನ್ನೋ ಮಾತನ್ನ ಹೇಳಿದೆ. ಹಾಗೇನೆ ಐವತ್ತೊಂದು ಎ ಸಂವಿಧಾನದಲ್ಲಿ ಎಲ್ಲ ವನ್ಯಪ್ರಾಣಿಗಳು ಹಾಗೂ ಲಿವಿಂಗ್ ಬೀಯಿಂಗ್ಸ್ ಅಂತ ಎಲ್ಲ ಜೀವಂತ ಇರುವ ಪ್ರಾಣಿಗಳು, ಪಕ್ಷಿಗಳು ಇವರ ಬಗ್ಗೆ ಮನುಷ್ಯ ಅದನ್ನ ಒಂದು ಆ, ಅನುಕಂಪವನ್ನ ಹೊಂದಿರಬೇಕು ಅನ್ನೋ ಮಾತನ್ನ ನಮ್ಮ ಸಂವಿಧಾನ ಹೇಳಿದೆ. ಅಂದ್ರೆ ಎಲ್ಲ ಜವಾಬ್ದಾರಿ, ಎಲ್ಲ ಪ್ರಜೆಯ ಜವಾಬ್ದಾರಿ ನಮ್ಮ ಪರಿಸರ, ವನ್ಯಜೀವಿ, ಅರಣ್ಯ ಪ್ರದೇಶಗಳನ್ನ ರಕ್ಷಿಸೋದು, ಅದನ್ನ ರಾಜ್ಯ ಸರ್ಕಾರ ಅದನ್ನ ಕಾಪಾಡುವಂತ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ನಮ್ಮ ಏನು ಹುಲಿ ರಾಷ್ಟ್ರೀಯ ಪ್ರಾಣಿ, ಈ ಅರಣ್ಯಗಳನ್ನ ಕಾಪಾಡುವ ನಿಟ್ಟಿನಲ್ಲಿ ನಾವು ಅದರಲ್ಲಿ ಏನ್ ಹೇಳ್ತೀವಿ ಅಂದ್ರೆ ಹುಲಿ ಒಂದು ಅತ್ಯುನ್ನತ ಹಂತದಲ್ಲಿರೋದು. ಮಾಂಸಾಹಾರಿ ಪ್ರಾಣಿಗಳಲ್ಲಿ ಏನು ನಾವು ಪಿರಮಿಡ್ ಅಂತ ನಾವೆಲ್ಲ ಓದಿರ್ತೀವಿ, ಅದರಲ್ಲಿ ಮೇಲೆ ಹುಲಿ ಇರುತ್ತೆ. ಹುಲಿಯನ್ನ ಸಂರಕ್ಷಣೆ ಮಾಡಿದ್ರೆ ಆ ಪೂರ್ತಿ ಆ ಪರಿಸರ ಉಳಿಯುತ್ತೆ ಅನ್ನೋದು. ಅಂದ್ರೆ ಹುಲಿ ಇದ್ರೆ ಹುಲಿ ನಂತರ ಜಿಂಕೆಗಳಿರ್ತವೆ, ಹಂಗಾಗಿ ಜಿಂಕೆಗಳಾದ್ರೆ ಕಾಡಿರುತ್ತೆ, ಜೊತೆಗೆ ಇದು ಅದು ಜೊತೆಗೆ ಇಲ್ಲಿರ್ತಕ್ಕಂಥ ಜನ, ಆದಿವಾಸಿ ಸಮುದಾಯ ಇರ್ಬೋದು, ಬೇರೆ ಇತರೆ ಜನ, ಇವರೆಲ್ಲ ಸೇರ್ಕೊಂಡು ಈ ಒಂದು ಉಳಿವಾಗ್ಬೇಕು, ಕಾಡು ಉಳಿಬೇಕು, ಕಾಡು ನಮಗೋಸ್ಕರ ಉಳಿಬೇಕು, ನಾವು ಕಾಡು ಸೇರಿ ಬದುಕಬೇಕು ಅನ್ನೋದು ನಮ್ಮ ಸಂವಿಧಾನದ ಆಶಯ. ಈ ನಿಟ್ಟಿನಲ್ಲಿ ಆ ಈ ಒಂದು ಪರಿಸರ ಏನು ಈ ಆ, ಅಭಿವೃದ್ಧಿಗೆ ಪೂರಕವಾಗಿ ಹುಲಿ ಸಂರಕ್ಷಣಾ ಯೋಜನೆ ಘೋಷಣೆ ಆದರೆ ನಮ್ಮ ಆ, ಏನು ಇಲಾಖೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ, ಅದರ ಪ್ರಕಾರ ಈಗಾಗಲೇ ಘೋಷಣೆ ಆಗಿರತಕ್ಕಂತಹ ಮಲೆ ಮಹದೇಶ್ವರ ಅಭಿವೃದ್ಧಿ ಏನು ಅಭಯಾರಣ್ಯ ಇದೆ, ಅಷ್ಟೇ ಪ್ರದೇಶವನ್ನ ಇದರಿಂದ ಘೋಷಣೆ ಮಾಡಲಾಗುತ್ತೆ. ಹೆಚ್ಚಿಗೆ ಯಾವುದೇ ಹೊಸ ಪ್ರದೇಶ ಇದಕ್ಕೆ ಸೇರಿಸುವ ಪ್ರಸ್ತಾವನೆ ಇಲ್ಲ. ಅಲ್ಲ, ಈ ವಿಚಾರ ಜೊತೆಗೆ ಈಗಾಗಲೇ ಇದರಲ್ಲಿ ಸಾಕಷ್ಟು ಇದಿದೆ, ಹ್ಯಾಬಿಟೇಷನ್ಸ್ ಅಂತ, ಅಂದ್ರೆ ನಾವು ಎನ್ಕ್ಲೋಸರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಸುತ್ತುಗಟ್ಟು ಪ್ರದೇಶಗಳು. ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಹದಿನೆಂಟು ಈ ರೀತಿ ಪ್ರದೇಶಗಳಿದ್ದಾವೆ. ಉದಾಹರಣೆಗೆ ನಮ್ಮ ಆ ಕೊಕ್ಕರೆ ಆಗ್ಬೋದು, ಏನು ದಡ್ಡನೆ ಆಗ್ಬೋದು, ಬಾರಟಹಳ್ಳಿ, ಒಡಕೆಹಳ್ಳ, ಈ ತರ ಪ್ರದೇಶಗಳು, ಈ ತರ ಸುತ್ತುಗಟ್ಟು ಅಂತ ಹೇಳ್ತೀವಿ ನಾವು, ಎನ್ಕ್ಲೋಸರ್ಸ್ ಅಂತ. ಈ ತರ ಪ್ರದೇಶಗಳನ್ನ ಈವನ್ ಮಲೆ ಮಹದೇಶ್ವರ ಇದು ಬೆಟ್ಟ ಏನಿದೆ ಈಗಳನ್ನ ನಾವು ಅಭಯಾರಣ್ಯದ ವ್ಯಾಪ್ತಿಯಿಂದ ಹೊರತುಪಡಿಸಲಾಗಿದೆ. ಸೊ ಅದು ಮುಂದುವರಿಯುತ್ತೆ. ಆಮೇಲೆ ಏನು ನಮ್ದು ಪರಿಸರ ಸೂಕ್ಷ್ಮ ವಲಯ ಇದೆ, ಅದು ಈಗಾಗಲೇ ಒಂದು ಕಿಲೋಮೀಟರ್ ಅಭಯಾರಣ್ಯದ ಗಡಿಯಿಂದ ಆಚೆ ಇದೆ, ಅದು ಸಹ ಮುಂದುವರಿಯುತ್ತೆ. ಹೊಸದಾಗಿ ಅದಕ್ಕೆ ಏನು ಪ್ರಸ್ತಾವನೆ ಇರುವುದಿಲ್ಲ.
ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಈ ಪುನರ್ವಸತಿ ಪ್ರಶ್ನೆ ಬರುತ್ತೆ. ಏನು ಅಭಯಾರಣ್ಯದ ಒಳಗಡೆ ಇರುವಂತಹ ಈ ಪ್ರದೇಶಗಳು, ಇವುಗಳ ಪುನರ್ವಸತಿ ಪುನರ್ವಸತಿ ಯಾವಾಗ್ಲೂ ಸಹ ಅದು ಸ್ವಯಂ ಇಚ್ಛೆಯಿಂದ ಆಗುವಂಥದ್ದು. ಅದು ಎಲ್ಲಾ ಕಡೆ ನಮ್ಮ ಕಾನೂನಲ್ಲಿ ಅದಕ್ಕೆ ರಕ್ಷಣೆ ಕೊಟ್ಟಿದೆ. ಉದಾಹರಣೆಗೆ ಬಿ ಆರ್ ಟಿನೋ ಹುಲಿ ಸಂರಕ್ಷಿತ ಪ್ರದೇಶ ಆಗಿದೆ, ನಾಗರಹೊಳೆ ಸಹ ಹುಲಿ ಸಂರಕ್ಷಿತ ಪ್ರದೇಶ ಆಗಿದೆ. ಅಲ್ಲಿ ಏನೋ ಇರ್ತಕ್ಕಂಥ ಜನಾಂಗಗಳಿಗೆ ಅವರು ಸ್ವಇಚ್ಛೆಯಿಂದ ಅವರೇ ಹೋಗ್ಬೇಕು ಅನ್ನೋವರೆಗೂ ಯಾರನ್ನೋ ಅವ್ರನ್ನ ಬಲವಂತವಾಗಿ ಹೊರ ಹಾಕ್ಲಿಕ್ಕಾಗೋದಿಲ್ಲ. ಸೊ ಇದೊಂದು ಪಾಯಿಂಟ್ ಇದೆ. ಮತ್ತೆ ಏನು ನಮ್ದು ಬುಡಕಟ್ಟು ಕಾಯ್ದೆ ಇದೆ, ಟ್ರೈಬಲ್ ಆಕ್ಟ್ ಅಂತ ಏನ್ ಹೇಳ್ತೀವಿ, ಆ ಕಾಯ್ದೆ ಇಲ್ಲಿಗೂ ಸಹ ಅನ್ವಯ ಆಗುತ್ತೆ. ಅದರಲ್ಲಿ ಏನು ಅವರಿಗೆ ವೈಯಕ್ತಿಕ ವೈಯಕ್ತಿಕ ರಕ್ಷಣೆ ಮತ್ತೆ ಸಾಮುದಾಯಿಕ ಹಕ್ಕುಗಳನ್ನ ಕೊಟ್ಟಿದೆ, ಅದರ ರಕ್ಷಣೆ ಈ ಸಂದರ್ಭ ಅದರಲ್ಲಿ ಆಗುತ್ತೆ. ಜೊತೆಗೆ ಏನು ನಾವು ಕಾನೂನು ಪ್ರಕಾರ ಬಂದಾಗ, ಕಾನೂನು ವಿಚಾರಗಳು ಬಂದಾಗ, ಕಾನೂನಿನಡಿ ಅಭಯಾರಣ್ಯಕ್ಕೂ ಮತ್ತೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೂ ಹೆಚ್ಚಿನ ಏನು ವ್ಯತ್ಯಾಸ ಆಗುದಿಲ್ಲ. ನಾವು ಏನು ಕಾನೂನು ರಕ್ಷಣೆ ಮಾಡೋದ್ರಲ್ಲಿ ಏನೋ ಒಂದು ಅಪರಾಧ ಆಯ್ತು, ಒಂದು ಪ್ರಾಣಿ ಹತ್ಯೆ ಆಯ್ತು, ಅಥವಾ ಒಂದು ಮತ್ತೊಂದಾಯ್ತು, ಅದಕ್ಕೆ ಏನು ನಮ್ಮ ಸೆಕ್ಷನ್ ಐವತ್ತೊಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ಇದೆ, ಅದರಲ್ಲಿ ಏನು ಪನಿಷ್ಮೆಂಟ್ ಇದೆ ಅದು ಎಲ್ಲದಕ್ಕೂ ಸೇಮ್ ಇದೆ. ಹುಲಿ ಸಂರಕ್ಷಿತ ಪ್ರದೇಶ ಆದ ತಕ್ಷಣ ಹೆಚ್ಚಿಗೆ ಆಗೋದಿಲ್ಲ. ಸೊ ಏನಾದ್ರು ರಿಪೀಟೆಡ್ ಅಫೆಂಡರ್ಸ್ ಅಂದ್ರೆ ಎರಡೆರಡನೇ ಸಾರಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಬಂದಾಗ ಅದಕ್ಕೆ ದಂಡವನ್ನು ವಿಧಿಸುವಂತ ಕಾರ್ಯಕ್ರಮ ಮತ್ತೆ ಅಥವಾ ಅದನ್ನ ಸ್ವಲ್ಪ ಹೆಚ್ಚಿಗೆ ಇದೆ ಹೊರತುಪಡಿಸಿ ಹೆಚ್ಚಿನ ಕಾನೂನಲ್ಲಿ ಏನು ಹೆಚ್ಚಿನ ಇದಕ್ಕೆ ಆ ಪನಿಷ್ಮೆಂಟ್ ಆಗ್ಲಿ ಅದಕ್ಕೆ ಇದಾಗ್ಲಿ ಇಲ್ಲ. ಎರಡನೇದು, ಘೋಷಣೆ ಮಾಡೋದ್ರಿಂದ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅಂದ್ರೆ, ಈ ಅರಣ್ಯಗಳ ರಕ್ಷಣೆ ಮತ್ತೆ ವನ್ಯಪ್ರಾಣಿಗಳ ರಕ್ಷಣೆಗೆ ಹೆಚ್ಚಿನ ಅನುದಾನ ಬರುತ್ತೆ. ಕೇಂದ್ರ ಸರ್ಕಾರದ ನಿಗಾ ಹೆಚ್ಚಾಗುತ್ತೆ. ಯಾಕಂದ್ರೆ ಎನ್ ಟಿ ಸಿ ಅಂತ ಹೇಳಿದೆ, ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರಾಧಿಕಾರ, ಅದರ ನಿಗಾ ಇದ್ರ ಮೇಲೆ ಇರುತ್ತೆ, ಎಲ್ಲ ಅದರ ಅನುಮತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಸೊ ಹಂಗಾಗಿ ಹೆಚ್ಚಿನ ರಕ್ಷಣೆ ಆಗುತ್ತೆ. ಮತ್ತೆ ಈಗ ಉದಾಹರಣೆಗೆ ನಮ್ಮ ಈಗ ಆಂಟಿ ಪೋಚಿಂಗ್ ಕ್ಯಾಂಪ್ಸ್ ಅಂತ ಹೇಳ್ತೀವಿ, ಒಂದೊಂದು ಪ್ರದೇಶದಲ್ಲಿ ಮೂರು ಜನ ನಾವು ಇಟ್ಕೊಂಡಿದ್ದೀವಿ. ಅದೇ ಒಂದು ಆ, ಕೇಂದ್ರ ಇದು ಹುಲಿ ಘೋಷಿತ ಆದಾಗ ಹೆಚ್ಚಿನ ಅನುದಾನ ಬರುತ್ತೆ, ಆಗ ನಾಲ್ಕು ಜನ ಇಟ್ಕೊಳ್ಳೋದು ಮತ್ತೆ ಹೆಚ್ಚಿನ ಕ್ಯಾಂಪ್ಗಳನ್ನ ಮಾಡ್ಕೊಳ್ಳೋದು ಇತ್ಯಾದಿಗೆ ಅನುದಾನ ಬರೋದ್ರಿಂದ ರಕ್ಷಣೆ ಹೆಚ್ಚಾಗಿ ಆಗುತ್ತೆ ಅನ್ನೋದು ಒಂದು ಪಾಯಿಂಟ್. ಅದಲ್ಲದೆ ಈಗ ಪುನರ್ವಸತಿ ಇಂಥ ಕಾರ್ಯಕ್ರಮಗಳಿದ್ದಾಗ ಅದಕ್ಕೆ ಹಣಕಾಸಿನ ಸೌಲಭ್ಯ ಕೇಂದ್ರ ಸರ್ಕಾರದಿಂದ ಹೆಚ್ಚಾಗಿ ದೊರೆಯುತ್ತೆ. ಉದಾಹರಣೆಗೆ ನಾವು ಚಂಗಡಿ ಪುನರ್ವಸನೆ ಏನು ನಮ್ಮಲ್ಲಿ ಬಾಕಿ ಇದೆ, ನಮ್ಮಲ್ಲಿ ಮೂವತ್ತೆಂಟು ಕೋಟಿ ದುಡ್ಡು ಬೇಕು ಅಂತ ಹೇಳಿ ಇದೆ ಪ್ರಸ್ತಾವನೆ, ಅದು ಹಣಕಾಸಿನ ಕೊರತೆಯಿಂದ ನಿಂತಿದೆ. ಮೊನ್ನೆ ಸಹ ಅರಣ್ಯ ಮಂತ್ರಿಗಳು ಬಂದಾಗ ಜಿಲ್ಲಾಧಿಕಾರಿಗಳು ಬಂಡೀಪುರದಲ್ಲಿ ಆ ವಿಷಯವನ್ನು ಚರ್ಚೆ ಮಾಡಿದ್ರು. ಆವಾಗ ಹಣಕಾಸಿನ ಕೊರತೆಯಿಂದ ಇದೆ, ನಾವು ತಕ್ಷಣ ಮುಂದಿನ ದಿನದಲ್ಲಿ ಪರಿಗಣಿಸ್ತೀವಿ ಅಂತ. ಈ ಸೊ ಇಂತಹ ಕಾರ್ಯಗಳಿಗೆ ಅನುದಾನ ಹೆಚ್ಚಿಗೆ ಒದಗುತ್ತೆ. ಜೊತೆಗೆ ಇದೇ ಒಂದು ಇದಕ್ಕೆ ಒಂದು ಫೌಂಡೇಶನ್ ರಚನೆ ಆಗುತ್ತೆ. ಅಂದ್ರೆ ಒಂದು ಒಂದು ಫೌಂಡೇಶನ್ ಅಂತ ಹೇಳ್ತೀವಿ, ಒಂದು ಏನು ಹುಲಿ ಸಂರಕ್ಷಿತ ಪ್ರತಿಷ್ಠಾನ ಅಂತ ಹೇಳಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ಸಾಕಷ್ಟು ಹಣ ದೇಣಿಗೆ ಮುಖಾಂತರ ಬರುತ್ತೆ, ಮತ್ತೆ ಇಲ್ಲಿ ಏನು ಪ್ರವಾಸೋದ್ಯಮದಿಂದ ಹಣ ಬರುತ್ತೆ ಅದೆಲ್ಲಾನು ಆ ಪ್ರತಿಷ್ಠಾನಕ್ಕೆ ಬಂದು ಅದರಿಂದ ನಾವು ಪರಿಸರ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತೆ ಬೇರೆ ಎಕೋ ಡೆವಲಪ್ಮೆಂಟ್ ಅಂದ್ರೆ ಪರಿಸರ ಇವ್ರ ಜೊತೆ ತೊಡಗಿಕೊಂಡು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ಬಿ ಆರ್ ಟಿಲಿ ಸಾಕಷ್ಟು ಸೋಲಿಗರೊಂದಿಗೆ ಈ ರೀತಿ ಚಟುವಟಿಕೆಗಳು, ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗ್ಲಿ ಮತ್ತೊಂದು ಈ ತರ ಚಟುವಟಿಕೆಗಳನ್ನ ಅನ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸ್ಕೊಡುತ್ತೆ. ಇದು ಇಲಾಖೆಯಿಂದ ಏನು ಇದರಿಂದ ನಮ್ಮ ಪಾಯಿಂಟ್ಸ್. ಇದು ಬಿಟ್ರೆ ಮತ್ತೊಂದು ಏನು ಅಡ್ವಾಂಟೇಜಸ್ ಜನರಲ್ ಆಗಿ ಒಂದು ನಾನು ಸಾರ್ವಜನಿಕನಾಗಿ ನೋಡೋದಾದ್ರೆ ಒಂದು ಪ್ರಸಿದ್ಧಿ ಸಿಗುತ್ತೆ. ಹುಲಿ ಈಗ ಬಂಡೀಪುರ ಯಾಕೆ ಪ್ರಸಿದ್ಧಿ ಅಂದ್ರೆ ಹುಲಿ ಸಂರಕ್ಷಿತ ಮೊದಲನೇ ದೇಶದ ಮೊದಲನೇ ಆ ಏನು ರಾಷ್ಟ್ರೀಯ ಉದ್ಯಾನವನ, ಮತ್ತೆ ಮೊದಲನೇ ಹುಲಿ ಸಂರಕ್ಷಿತ ಪ್ರದೇಶ ಮೊದಲನೇದಾಗಿ ಘೋಷಣೆ ಆಗಿದೆ ಅಂತ. ಅಲ್ಲಿ ಸಾಕಷ್ಟು ಇಡೀ ಜಗತ್ತಿನಾದ್ಯಂತ ಪ್ರಸಿದ್ಧಿ ಇದೆ, ಜನ ಬರ್ತಾರೆ. ಇದೊಂದು. ಮತ್ತೆ ಪ್ರವಾಸೋದ್ಯಮಕ್ಕೆ ಒತ್ತು ಕೊಡುತ್ತೆ, ಅಭಿವೃದ್ಧಿ ಸಿಗುತ್ತೆ, ಇದರಿಂದಾಗಿ ಸ್ಥಳೀಯವಾಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ಇದು ಪಾಯಿಂಟ್. ಜೊತೆಗೆ ಅದರಿಂದ ಅಭಿವೃದ್ಧಿ ಆಗೋದ್ರಿಂದ ಸಾಮಾನ್ಯವಾಗಿ ಉದ್ಯೋಗಾವಕಾಶ ಸಿಗುತ್ತೆ. ಈ ರೀತಿಯ ಏನು ಪಾಸಿಟಿವ್ ಪಾಯಿಂಟ್ಸ್ ಇದಾವೆ. ಸೊ ಇಷ್ಟು ನಾನು ಹೇಳ್ತಾ ಇದು ಪ್ರಾಸ್ತಾವಿಕವಾಗಿ ನಾನು ಏನು ಅದರ ಸರ್ಕಾರದ ಪರವಾಗಿ ಏನು ಪಾಯಿಂಟ್ಸ್ ಇದೆ ಅದನ್ನ ತಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ತಾವು ಆ, ಏನು ಏನು ಅಭಿಪ್ರಾಯ ನೀಡೋದ್ರಲ್ಲಿ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ವ್ಯಕ್ತಪಡಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಒಬ್ಬೊಬ್ಬರಾಗಿ ತಾವು ಮಾತಾಡಿ, ತಾವೇನ್ ಮಾತಾಡ್ತೀರಾ ಅದನ್ನ ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ನಂತರ ನೀವು ಯಥಾವತ್ತಾಗಿ ನೀವು ಹೇಳಿದ ಪಾಯಿಂಟ್ಸ್ ಅನ್ನ ನಾವು ರೆಕಾರ್ಡ್ ಮಾಡಿ ಅದನ್ನ ಒಂದು ಜಿಸ್ಟ್ ಮಾಡಿ ನಾವು ಅದನ್ನ ಆ, ಕೊಡ್ತೇವೆ. ಇದು ಆ, ಒಂದು ಇದಲ್ಲ, ನಾನು ಈ ಒಂದು ಮಾತು ಹೇಳ್ತೀನಿ ಆದ್ರೆ ಇದರಲ್ಲಿ ನಾವು ಏನು ಚರ್ಚೆಯನ್ನ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರದ ಪರವಾಗಿ ಪಾಯಿಂಟ್ಗಳನ್ನು ಹೇಳಿದ್ದೀವಿ, ಸಾರ್ವಜನಿಕರ ಪರವಾಗಿ ನಿಮ್ಮ ಅಭಿಪ್ರಾಯಗಳನ್ನ ನಾವು ಸಂಗ್ರಹಿಸಿ ಅದನ್ನ ವಿಡಿಯೋ ಜೊತೆಗೆ ಅದನ್ನ ಪಾಯಿಂಟ್ಸ್ ನ ಮಾಡ್ಕೊಂಡು ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನ ಇದನ್ನ ಈ ರೀತಿ ಇದೆ ಅಂತೇಳಿ ಕಳಿಸ್ತೇವೆ. ಸೊ ಇಷ್ಟು ಹೇಳ್ತಾ ಈಗ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ, ನಂತರ ಇದನ್ನ ಅಭಿಪ್ರಾಯ ಸಂಗ್ರಹಣೆ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದ ಮೂಲ ಉದ್ದೇಶವನ್ನು ಕುರಿತು ಮಾತನಾಡುವಂತಹ ಭಾಸ್ಕರ್ ಸರ್ ಅವರಿಗೆ ಅಭಿವಂದನೆಗಳು. ಈಗ ಸಭೆಯ ಉದ್ಘಾಟನೆ ನೆರವೇರಿಸಿಕೊಡ್ಬೇಕು ಅಂತೇಳಿ ವೇದಿಕೆ ಮೇಲೆ ಇರತಕ್ಕಂಥ ಪೂಜ್ಯರು ಹಾಗೂ ಗಣ್ಯರನ್ನ ವಿನಂತಿಸಿಕೊಳ್ತಾರೆ. ಎಲ್ಲ ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಅಭಿವಂದನೆಗಳು. ಕಾರ್ಯಕ್ರಮಕ್ಕೆ ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ.